ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಸಿಐಟಿಯು ಪ್ರತಿಭಟನೆ ನಡೆಸಿದ. ಜನ ವಿರೋಧಿ ಕೇಂದ್ರ ಬಜೆಟ್ಗೆ ಧಿಕ್ಕಾರ ಎಂದು ಬರೆದಿದ್ದ ಭಿತ್ತಿ ಪತ್ರಕ್ಕೆ ಬೆಂಕಿ ಹಚ್ಚಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಸಿಐಟಿಯು ಪ್ರತಿಭಟನೆ. ಜನವಿರೋಧಿ ಕೇಂದ್ರ ಬಜೆಟ್ಗೆ ಧಿಕ್ಕಾರ ಎಂದು ಬರೆದಿದ್ದ ಭಿತ್ತಿಪತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ. ಚಾಮರಾಜನಗರ: ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಅಂಗನವಾಡಿ ನೌಕರರ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಬೆಂಬಲಿಸಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಜಿಲ್ಲಾ ಘಟಕದ ವತಿಯಿಂದ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಚಾಮರಾಜೇಶ್ವರ ದೇವಸ್ಥಾನದಿಂದ ಮುಂಭಾಗದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎ ನಾಗವೇಣಿ, ಮುಖಂಡ ರಾಮಕೃಷ್ಣ ಅವರ ನೇತೃತ್ವದಲ್ಲಿ ಸಮಾವೇಶಗೊಂಡ ಪ್ರತಿಭಟನಾ ನಿರತರು ಅಲ್ಲಿಂದ ಮೆರವಣಿಗೆ ಹೊರಟು ಅಗ್ರಹಾರ ಬೀದಿಯ ಮೂಲಕ ಭುವನೇಶ್ವರಿ ವೃತ್ತಕ್ಕೆ ತೆರಳಿ ಮಾನವ ಸರಪಳಿ ನಿರ್ಮಿಸಿ ಕೆಲಕಾಲ ರಸ್ತೆ ತಡೆ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಜನವಿರೋಧಿ ಕೇಂದ್ರ ಬಜೆಟ್ಗೆ ಧಿಕ್ಕಾರ ಬರೆದಿದ್ದ ಭಿತ್ತಿಪತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎ ನಾಗವೇಣಿ ಮಾತನಾಡಿ, ಶಿಕ್ಷಣ ಇಲಾಖೆ ಎಲ್ಕೆಜಿ, ಯುಕೆಜಿ ನಡೆಸುವುದನ್ನು ನಿಲ್ಲಿಸಿ ಅಂಗನವಾಡಿ ಕೇಂದ್ರಗಳಲ್ಲಿಯೇ ನಡೆಸಬೇಕು ಮತ್ತು ಅಗತ್ಯವಿರುವ ಬಜೆಟ್ ಕೊಡಬೇಕು. ಅಂಗನವಾಡಿ ನೌಕರರಿಗೆ ದ್ರೋಹ ಬಗೆದ ನಾಲ್ಕು ಕಾರ್ಮಿಕ ಸಂಹಿತೆಗಳು ರದ್ದುಪಡಿಸಬೇಕು. ಶಾಸನಬದ್ಧ ಸವಲತ್ತುಗಳನ್ನು ನೀಡದ ಶ್ರಮಶಕ್ತಿ ನೀತಿ 2025 ಬೇಡವೇ ಬೇಡ. ಅಂಗನವಾಡಿ ನೌಕರರಿಗೂ ಮುಟ್ಟಿನ ರಜೆ ನೀಡಬೇಕು. 456 ಲಕ್ಷ ಸ್ಕೀಮ್ ಕಾರ್ಮಿಕರ ಸೇವಾ ಷರತ್ತುಗಳ ಸುಧಾರಣೆಗೆ ಪ್ರತ್ಯೇಕ ವೇತನ ಆಯೋಗ ರಚಿಸಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷೆ ಗುರುಮಲ್ಲಮ್ಮ, ಕಾರ್ಯದರ್ಶಿ ದೇವಮಣಿ, ಚಾಮರಾಜನಗರ ತಾಲೂಕು ಕಾರ್ಯದರ್ಶಿ ಶಾಹಿದಾ ಬಾನು, ಖಜಾಂಚಿ ಗುರುಲಿಂಗಮ್ಮ, ಸಂತೆಮಾರಹಳ್ಳಿ ಅಧ್ಯಕ್ಷ ಪಾರ್ವತಮ್ಮ, ಕಾರ್ಯದರ್ಶಿ ತುಳಸಮ್ಮ, ಕೊಳ್ಳೇಗಾಲ ತಾಲೂಕು ಅಧ್ಯಕ್ಷೆ ಶಾಂತಮ್ಮ, ಯಳಂದೂರು ತಾಲೂಕು ಅಧ್ಯಕ್ಷೆ ಮೀನಾಕ್ಷಿ, ಬಿಸಿಯೂಟ ಜಿಲ್ಲಾಧ್ಯಕ್ಷೆ ಶಿವಮ್ಮ ಇತರರು ಭಾಗವಹಿಸಿದ್ದರು. ವರದಿ ಹೊಮ್ಮ ನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಇಂದು ರಾಜ್ಯವ್ಯಾಪ್ತಿ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವನ್ನ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲೂ ಕೂಡ ಹಮ್ಮಿಕೊಂಡಿದ್ದೇವೆ. ಈ ಒಂದು ಹೋರಾಟದಲ್ಲಿ ಅಂಗನವಾಡಿ, ಬಿಸಿ ಊಟ, ಗ್ರಾಮ ಪಂಚಾಯಿತಿ ಹಾಗೂ ಕಟ್ಟಡ ಕಾರ್ಮಿಕರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಇವತ್ತಿನ ವಿಚಾರ ಏನಪ್ಪಾ ಅಂತಂದ್ರೆ, ಕೇಂದ್ರ ಸರ್ಕಾರದಿಂದ ನಾಲ್ಕು ಕೋಡ್ಗಳಾಗಿದೆ, ಅದನ್ನು ರದ್ದುಗೊಳಿಸಬೇಕು. ಹಾಗೇನೆ 2018ರಿಂದ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರಿಗೆ ಕೇಂದ್ರ ಸರ್ಕಾರ ಒಂದು ನಯ ಪೈಸೆನೂ ಕೂಡ ಬಿಡುಗಡೆ ಮಾಡಿಲ್ಲ. ಬರೀ ಇಂದಿಗೂ ಕೂಡ 2700 ಕಾರ್ಯಕರ್ತೆಗೆ, 1350 ಅಂಗನವಾಡಿ ಸಹಾಯಕಿಗೆ ಕೊಡ್ತಾ ಇದ್ದಾರೆ. ಹಾಗಾಗಿ 12 ವರ್ಷದಿಂದ ನಾವು ಕೂಲಿ ಮಾಡಿದ್ರು ಕೂಡ ನಮ್ಗೆ ಒಂದು ರೂಪಾಯಿ ಕೂಡ ಇಲ್ಲದೆ ಇರೋದ್ರಿಂದ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಹಾಗೇನೆ LKG, UKGಯನ್ನ ಅಂಗನವಾಡಿಯಲ್ಲೇ ಪ್ರಾರಂಭ ಮಾಡಬೇಕು ಮತ್ತು ಬಿಸಿ ಊಟದವ್ರಿಗೂ ಕೂಡ 26,000 ಕೊಡಬೇಕು ಅಂತ ಕೇಳಿದ್ವಿ. ಕೇಂದ್ರ ಸರ್ಕಾರಕ್ಕೆ ಯಾವುದಕ್ಕೂ ಕೂಡ ಹೋಗ್ತಾ ಇಲ್ಲ.
ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಕಾರ್ಮಿಕರಿಗೆ ಇವತ್ತು ಕೇಂದ್ರ ಸರ್ಕಾರ ಯಾವುದೇ ರೀತಿಯ ಸಂಕಷ್ಟಕ್ಕೆ ಒಳಗಾದ್ರೂ ಕೂಡ ಏನು ಅವ್ರಿಗೆ ಜವಾಬ್ದಾರಿಯುತವಾಗಿ ಯಾವುದೇ ಇದನ್ನ ಮಾಡ್ತಾ ಇಲ್ಲ. ಬಂಡವಾಳಗಾರರ ಸಹಾಯಕ್ಕೆ, ಬಂಡವಾಳಗಾರರಿಗೆ ಮಾತ್ರ ಮಣೆ ಹಾಕುವಂತ ಈ ಕೇಂದ್ರ ಸರ್ಕಾರಕ್ಕೆ ಈ ದಿನ ರಾಜ್ಯಾದ್ಯಂತ ಧಿಕ್ಕಾರವನ್ನ ಕೂಗ್ತೇವೆ ಅನ್ನೋ ಒಂದು ಮಾತನ್ನ ಇವತ್ತು ಹೇಳ್ತಾ ಇದ್ದೇವೆ. ಜಿಂದಾಬಾದ್, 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 ಸಿಐಟಿಯು ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಇಲ್ಲಿ ತನಕ ಹೋರಾಟ.
ಮಿನಿಮಮ್ ವೇಜಸ್ ನಲ್ಲಿ ಕನಿಷ್ಠ ವೇತನ ಕಾಯ್ದೆ ಅಂತೇಳಿ ಇದೆ. ಆ ವೇತನ ಕಾಯ್ದೆನಲ್ಲಿ ಪ್ರತಿ ತಿಂಗಳ 7ನೇ ತಾರೀಕಿನೊಳಗಡೆ ಸಂಬಳ ಕೊಡಬೇಕು ಅಂತ ಇತ್ತು. ನಾವ್ ಇನ್ನು ಮುಂದೆ ಅವ್ರು ತಂದಿರ್ತಕ್ಕಂಥ ಕಾನೂನು ಇನ್ ಕೇಳಂಗಿಲ್ಲ. ಎಲ್ಗ್ ಹೋಗ್ಬೇಕು ಕೇಳದೆ ಇದ್ರೆ ಮಾಡಿ ಆವಾಗ ನಾವು ಒಪ್ಕೊಳ್ತೀವಿ. ಇಲ್ಲಿರ್ತಕ್ಕಂಥದ್ದು ಅತ್ಯಂತ ಪಕ್ಷಪಾತ ಕೂಲಿ. ನೋಡ್ರಿ, ಆಸಾದವ್ರಿಗೆ ಒಂದಿನ ಕೂಲಿ ಎಷ್ಟು? 64 ರೂಪಾಯಿ. ಮಿಡ್ ಡೇ ಮಿಲ್ನವ್ರಿಗೆ ಒಂದಿನ ಕೂಲಿ ಎಷ್ಟು? ಎಷ್ಟು? 126 ರೂಪಾಯಿ. ಅಂಗನವಾಡಿಯವರಿಗೆ ಎಷ್ಟು? ತಿಂಗಳಿಗೆ 10,000 ರೂಪಾಯಿ. ಎಷ್ಟು ವರ್ಷದಿಂದ ಇವ್ರು ಕೇಂದ್ರ ಸರ್ಕಾರ ಇವ್ರಿಗೆ ವೇತನ ಜಾಸ್ತಿ ಮಾಡಿಲ್ಲ? 12 ವರ್ಷದ ತಾವಿಂದ ಒಂದೇ ಒಂದು ರೂಪಾಯಿ ಹೆಚ್ಚಳ ಮಾಡದೆ ಇರ್ತಕ್ಕಂಥ ಈ ಸರ್ಕಾರ ಇಡೀ ದೇಶದಲ್ಲಿ ಏನ್ ಹೇಳ್ತಾ ಇದೆ? ನಾವು ಇವಾಗ ಇರ್ತಕ್ಕಂಥ ಕಾನೂನುಗಳಿಗೆ ನೋಡ್ರಿ, ನಾವ್ ಇವತ್ತು ಅಪ್ಲಿಕೇಶನ್ ಹಾಕೋದಾಗಿತ್ತು ಮಿನಿಮಮ್ ವೇಜಸ್ ಕೊಡ್ರಿ ಅಂತೇಳಿ. ಇವತ್ತು ಮಿನಿಮಮ್ ವೇಜಸ್ 2018ರಲ್ಲಿ 18,000 ಘೋಷಣೆ ಮಾಡಿತ್ತು ಈ ಸರ್ಕಾರ. ಆದ್ರೆ ನಿಮ್ಗೆ ಇನ್ನೂ 18,000 ಸಿಗ್ತಾ ಇದೆಯಾ? ಇಲ್ಲ. ಇವತ್ತು ಅದು 36,000 ರೂಪಾಯಿ ಆಗಿದೆ. ಇಡೀ ದೇಶದಾದ್ಯಂತ 26,000 ರೂಪಾಯಿ ಕೂಲಿ ಇರಬೇಕು ಅಂತ ಆಗಿದೆ. ಆದ್ರೆ ಈ ಸರ್ಕಾರಗಳು ಯಾವೂ ಸಹ ಈ ಕೂಲಿ ಕೊಡಕ್ ಆಗ್ದೇನೆ ಅವ್ರೇನ್ ಮಾಡ್ತಾ ಇದ್ದಾರೆ ನೋಡ್ರಿ. ಮೊನ್ನೆ ಅವರೊಂದು ಆಯೋಗ ರಚನೆ ಮಾಡಿದ್ರು, ಒಂದು ತಜ್ಞರ ಸಮಿತಿ ಮಾಡಿ ಕೂಲಿ ಎಷ್ಟು ಕೊಡ್ಬೇಕಪ್ಪ ಅಂತ. ಆ ತಜ್ಞರ ಸಮಿತಿ ಹೇಳಿದೆ 179 ರೂಪಾಯಿ ಕೂಲಿ ಅಂತೇಳಿ. ನಾವು ಕೇಳ್ತಾ ಇದೀವಿ ಮೊದಲು ಇರ್ತಕ್ಕಂತ ಎಲ್ಲ ಎಂಪಿಗಳಿಗೆ ಮತ್ತೆ ಮೋದಿ ಅವರು 179 ರೂಪಾಯಿನ ಒಂದ್ ದಿನಕ್ಕೆ ಕೂಲಿ ತಕೊಂಡ್ ಬದುಕೊಡ್ಲಿ, ನಾವು ಅದನ್ನ ಅರ್ಧ ತಗೊಳ್ಳೋಣ. ನಾವೇನ್ ಬದುಕೋದಿಲ್ಲ ಅಂತ ಹೇಳಲ್ಲ. ಆದ್ರೆ ಕಾನೂನು ಹೇಳ್ತಾರೆ ಇವರು, ದೇಶಕ್ಕೆ ಒಂದೇ ಕಾನೂನು ಅಂತ.